ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರುವಂತಹ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಬಾರಿಗೆ ಕಾಂಗ್ರೆಸ್ ಪಕ್ಷ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ, ಮುಖ್ಯಮಂತ್ರಿ ಆದ ಮೇಲೆ ಸಂಪೂರ್ಣವಾಗಿ ಬದಲಾಗಿದ್ದಾರೆ ಅನ್ನುವ ವಾಸ್ತವ ಸತ್ಯ ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ನಾವು ನಾನು ಎಮ್ ಎಲ್ ಎ ಆಗಿದ್ದಾಗ ಅಸೆಂಬ್ಲಿಗೆ ಒಂದಿನ ಅವರು ಹ್ಯೂಬ್ಲೆಟ್ ವಾಚ್ ಕಟ್ಕೊಂಬಂದಿದ್ರು, ಎಂಬತ್ತು ಲಕ್ಷ ರೂಪಾಯಿ ವಾಚ್ ಕಟ್ಕೊಂಬಂದಿದ್ರು ಹದಿನೇಳನೇ ಇಸ್ವಿಯಲ್ಲಿ. ನಾನು ಎಮ್ ಎಲ್ ಎ ಇದ್ದೆ ಅವತ್ತು. ಅವತ್ತು ಇಡೀ ನಾವು ಅಪೋಸಿಷನ್ ನಲವತ್ತು ಜನ ಇದ್ವಿ, ಜಗದೀಶ್ ಯಡಿಯೂರಪ್ಪ ನಮ್ಮ ನಾಯಕರು. ಆವಾಗ ನಾವೆಲ್ಲರೂ ಸೇರಿದ್ವಿ, ಒಂದು ಘೋಷಣೆಗೆ ಹೋಗಿದ್ವಿ, ಸಮಾಜವಾದಿ ಸಿದ್ದರಾಮಯ್ಯ ಅಲ್ಲ ಮಜಾವಾದಿ ಸಿದ್ದರಾಮಯ್ಯ, ಮಜಾವಾದಿ ಸಿದ್ದರಾಮಯ್ಯನವರಿಗೆ ಧಿಕ್ಕಾರ ಅಂತ ಘೋಷಣೆ ಕೂಗಿದ್ವಿ ಹದಿನೇಳನೇ ಇಸ್ವಿಯಲ್ಲಿ. ಆವತ್ತಿಗೆ ಅದು ಎಷ್ಟು ಸಮಂಜಸ ಗೊತ್ತಿಲ್ಲ, ಆದ್ರೆ ಇವತ್ತಿಗೆ ಅದು ನೂರಕ್ಕೆ ನೂರು ಬಾಗಿ ಸಮಂಜಸವಾಗಿ ಕಾಣ್ತಾ ಇದೆ ನಮ್ಮ ಕಣ್ಮುಂದೆ. ಎಸ್ ಟಿ ನಿಗಮದ ಮಹರ್ಷಿ ವಾಲ್ಮೀಕಿ ಎಸ್ ಟಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಹಗರಣ. ಅದೇನಂದ್ರೆ ನೂರ ಎಂಬತ್ತೇಳು ಕೋಟಿಯನ್ನ ಡ್ರಾ ಮಾಡಿ ಆಂಧ್ರ ತೆಲಂಗಾಣ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ ಬಾರ್ಗಳಿಗೆ, ಚಿನ್ನದ ಅಂಗಡಿಗಳಿಗೆ, ಆಮೇಲೆ ಪೆಟ್ರೋಲ್ ಬಂಕ್ಗಳಲ್ಲಿ ಕ್ಯಾಶ್ ರಿಸೀವ್ ಮಾಡಿಕೊಂಡು ತೆಲಂಗಾಣ ಎಲೆಕ್ಷನ್ಗೆ, ಬಳ್ಳಾರಿ ಎಲೆಕ್ಷನ್ಗೆ ನೀವು ಬಳಸ್ತೀರಲ್ಲ, ಈ ದುಡ್ಡು ನಿಮ್ಮ ಅಪ್ಪನ ಆಸ್ತಿನ? ಯಾರ ದುಡ್ಡಿದು? ಇದು ಡೇ ಲೈಟ್ ರಾಬರಿ ಅಲ್ವಾ? ಇದು ಒಬ್ಬ ಟ್ರೈಬಲ್ಸು, ಪರಿಶಿಷ್ಟ ಪಂಗಡಗಳ ಜನಾಂಗಕ್ಕೆ ಅಭಿವೃದ್ಧಿ ಕಾರ್ಯಕ್ಕೋಸ್ಕರ ಇದನ್ನ ನೀವು ಮೀಸಲಿಡಬೇಕಾಗಿರುವ, ಕಾರ್ಯಯೋಜನೆ ರೂಪಿಸಬೇಕಾಗಿರುವ, ಯೋಜನೆಗಳನ್ನ ಕೊಡಬೇಕಾಗಿರೋ ದುಡ್ಡನ್ನ ನೀವು ಏಕಾಏಕಿ ಇದನ್ನ ಡ್ರಾ ಮಾಡಿ ತಿಂದಾಕ್ತೀರಿ ಅಂದ್ರೆ ನಿಮ್ಗೆ ಎಷ್ಟು ಧೈರ್ಯ ಇದೆ? ಇದೇನು ಪ್ರಜಾಪ್ರಭುತ್ವದಲ್ಲಿ ಇದ್ದೀರೋ ನೀವು, ಇಲ್ಲ ದರೋಡೆಗಾರ ಸರ್ಕಾರ ನಡೆಸ್ತಾ ಇದ್ದೀರೋ? ಇದರ ಮಹಿಮೆ ಅಗದಷ್ಟು ಬಗದಷ್ಟು ಪಾತಾಳದಕ್ಕೆ ಹೋಗ್ತಾ ಇದೆ. ಎಸ್ ಐ ಟಿ ರಚನೆ ಮಾಡಿದ್ದೀವಿ, ಸತ್ಯ ಹೊರ ಬರುತ್ತೆ. ಎಲ್ಲ ಎಸ್ ಐ ಟಿಗಳು ಸತ್ಯ ಎಲ್ರಿಗೂ ಗೊತ್ತಿದೆ ಹೆಂಗ್ ಹೊರ ಬರ ಹೊರಗೆ ಬರುತ್ತೆ ಅಂತೇಳಿ. ಎಲ್ಲ ಸಿ ಸಿ ಐ ಟಿಗಳ ತನಿಖೆಗಳು ಹೆಂಗ್ ಬರುತ್ತೆ ಎಲ್ಲ ಗೊತ್ತಿದೆ. ಆದ್ರೆ ಇ ಡಿ ಎಂಟ್ರಿ ಆದ್ಮೇಲೆ ನಾಗೇಂದ್ರ ಅರೆಸ್ಟ್ ಮಾಡ್ತಾರೆ. ನಾಗೇಂದ್ರ ಅವ್ರನ್ನ ಎಸ್ ಐ ಟಿ ಅವರು ಒಂದಿನ ಮೀಟಿಂಗ್ ಇದಕ್ಕೆ ಅದು ಇದು ಟ್ರಯಲ್ಸ್ ಕರೀಲಿಲ್ಲ. ನಾವೆಲ್ಲ ಬಿಜೆಪಿ ಹೋರಾಟ ಮಾಡಿದ ಮೇಲೆ, ಗಲಾಟೆ ಮಾಡಿದ ಮೇಲೆ ರಾಜೀನಾಮೆ ತಗೊಂಡು ಒಂದ್ ತಿಂಗಳಿಗೆ ನೋಟಿಸ್ ಕೊಡ್ತಾರೆ.
ಆದ್ರೆ ಇ ಡಿ ಎಂಟ್ರಿ ಆದ್ಮೇಲೆ ಅರೆಸ್ಟ್ ಮಾಡ್ತಾರೆ. ಆ ಅಧ್ಯಕ್ಷ ಎಲ್ಲೋಗ್ಬಿಟ್ಟು ಪತ್ತೆ ಇಲ್ಲ ಅವನು. ನನಗನ್ಸುತ್ತೆ ಈ ಹಗರಣದಲ್ಲಿ ಹಣಕಾಸು ಇಲಾಖೆಯ ಕೈವಾಡ ಇಲ್ದಿರ ಈ ಹಗರಣ ನಡೆಯಕ್ಕೆ ಸಾಧ್ಯನೇ ಇಲ್ಲ. ಈ ಹಣಕಾಸು ಇಲಾಖೆಗೆ ಯಾರು ಇನ್ಚಾರ್ಜ್ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನೇರವಾಗಿ ಇನ್ಚಾರ್ಜ್. ಅವರ ಮೂಗಿನ ಅಡಿಯಲ್ಲೇ ಈ ಹಗರಣ ನಡೆದಿದೆ. ಪಾಪ ಚಂದ್ರಶೇಖರ್ ಅಂತ ಒಬ್ಬ ಅಧಿಕಾರಿ ನೇಣು ಹಾಕೊಂಡು ಸಾಯದೇ ಇದ್ದಿದ್ರೆ ಈ ಹಗರಣ ಬೆಳಕಿಗೆ ಬರ್ತಾನೆ ಇರಲಿಲ್ಲ. ಇದು ನೋಡಿದ ಮೇಲೆ ಇನ್ನು ಯಾವ್ಯಾವ ಇಲಾಖೆಗಳಿಗೆ ಎಷ್ಟೆಷ್ಟು ಹಗರಣಗಳಾಗಿದೆ ಅನ್ನೋದನ್ನ ಇವತ್ತು ನಾವು ಬಹಳ ಗಂಭೀರವಾಗಿ ನೋಡಬೇಕು ಅನ್ನೋ ಪರಿಸ್ಥಿತಿ ನಮ್ಗೆ ಬರ್ತಾ ಇದೆ. ಹಾಗಾಗಿ ನನಗೊಂದು ಅರ್ಥ ಆಗ್ತಾ ಇಲ್ಲ, ನಾವೇನೋ ಭಾರತೀಯ ಜನತಾ ಪಾರ್ಟಿಯವರು, ಜೆ ಡಿ ಎಸ್ ಅವರು, ವಿರೋಧ ಪಕ್ಷಗಳವರು ಸಿದ್ದರಾಮಯ್ಯನವರನ್ನ ರಾಜೀನಾಮೆ ಕೇಳ್ತಾ ಇದ್ದೇವೆ. ಈ ಒಂದು ಹಗರಣವನ್ನ ಸಿ ಬಿ ಐಗೆ ಒಪ್ಪಿಸಬೇಕು ಅಂತ ಗಲಾಟೆ ಮಾಡ್ತಾ ಇದ್ದೇವೆ. ಸಿ ಬಿ ಐಗೆ ಒಪ್ಪಿಸಬೇಕು. ಆಲ್ರೆಡಿ ಇ ಡಿ ಬಂದಿದೆ, ಸಿ ಬಿ ಐ ಬರುವ ಕಾಲ ದೂರ ಇಲ್ಲ. ಆದ್ರೆ ನನಗೊಂದು ಅರ್ಥ ಆಗದೆ ಅರ್ಥ ಆಗದೆ ಇರೋದು, ಈ ರಾಜ್ಯದಲ್ಲಿರುವ ಎಸ್ ಟಿ ಜನಾಂಗದ ಮುಖಂಡರು ಏನಾಗಿದ್ದಾರೆ? ಈ ರಾಜ್ಯದಲ್ಲಿರುವಂತಹ ಎಸ್ ಟಿ ಸಮುದಾಯದ ಧ್ವನಿ ಎಲ್ಲಿದೆ? ಒಬ್ಬರಾದ್ರೂ ಧ್ವನಿ ಎತ್ತದ್ ಬೇಡವಾ? ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಜೆ ಡಿ ಎಸ್ ಇರ್ಲಿ, ಯಾರು ದುಡ್ಡದು? ನಿಮ್ಮ ಸಮುದಾಯಕ್ಕೆ ಇಷ್ಟು ಅನ್ಯಾಯ ಆಗಿದೆಯಲ್ಲ, ನೂರ ಎಂಬತ್ತೇಳು ಕೋಟಿ ತಿಂದಾಕಿದಾರಲ್ಲ ನಿಮ್ ದುಡ್ಡು, ನೀವೇನ್ ಬಾಯಿಗೆ ಏನೋ ಬೆಲ್ಲ ಇಟ್ಕೊಂಡಿದ್ದೀರಾ? ಏನ್ ಮಾಡ್ತಾ ಇದ್ದೀರಿ ನೀವು? ಸಮಾಜ ಎಲೆಕ್ಷನ್ ಬಂದಾಗ, ಸರ್ಕಾರ ಬಂದಾಗ ಸಮಾಜದ ಕೋಟೆಗಳಲ್ಲಿ ಮಂತ್ರಿಗಳಾಗ್ತಿರಲ್ಲ, ಇವತ್ತು ನಿಮ್ ಧ್ವನಿ ಎಲ್ಲ ಎಲ್ಲೋಗಿದೆ ಅವ್ರ ಪರವಾಗಿ? ವಿಧಾನಸಭೆದ ಮುಂದ್ಗಡೆ ನಮ್ಗೆ ಏಳು ಪರ್ಸೆಂಟ್ ಬೇಕು ಅಂತ ಕೂಗಾಡಿದ್ರಲ್ಲ ರಿಸರ್ವೇಶನ್, ನಾವು ಬಿಜೆಪಿ ಸರ್ಕಾರ ಕೊಟ್ವಲ್ಲ ನಿಮಗೆ, ಅದು ಈ ಹಗರಣ ಆಗಿದೆಯಲ್ಲ, ಇದ್ರ ಬಗ್ಗೆ ಧ್ವನಿ ಎತ್ತಕ್ಕೆ ನಿಮ್ಗೆ ಏನಾಗಿದೆ ಅಂತ ಕೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಹಳ ಧೃತಿಗೆಟ್ಟುಬಿಟ್ಟಿದ್ದಾರೆ. ಮೂಡ ಹಗರಣದಲ್ಲಿ ಅವರ ಪತ್ನಿಯ ಹೆಸರಲ್ಲಿ ಮೂರು ಪಾಯಿಂಟ್ ಒಂದು ಎಂಟು ಎಕರೆ ಒಂದು ಆರು ಎಕರೆ ಜಮೀನಿಗೆ ಅರವತ್ತು ಕೋಟಿ ಅರವತ್ತೆಂಟು ಕೋಟಿ ಕಾಂಪನ್ಸೇಷನ್ ಕೇಳ್ತಾರೆ ಮುಖ್ಯಮಂತ್ರಿಗಳು. ಮೂರು ಪಾಯಿಂಟ್ ಒಂದು ಎಂಟು ಎಕರೆ ಒಂದು ಆರು ಎಕರೆ ಜಮೀನಿಗೆ ಅರವತ್ತು ಕೋಟಿ ಅರವತ್ತೆಂಟು ಕೋಟಿ ಕಾಂಪನ್ಸೇಷನ್ ಕೇಳ್ತಾರೆ ಮುಖ್ಯಮಂತ್ರಿಗಳು. ಈ ರಾಜ್ಯದ ಖಜಾನೆಗೆ ಅಧಿಪತಿ, ಈ ರಾಜ್ಯದ ಖಜಾನೆ ಮೇಲೆ ಕೂತಿರುವಂತ ಮುಖ್ಯಮಂತ್ರಿ, ಹದಿನಾಲ್ಕು ಬಜೆಟ್ ಕೊಟ್ಟಿರುವಂತ ಮುಖ್ಯಮಂತ್ರಿ, ನನ್ನ ಹೆಂಡತಿ ಜಮೀನು ಹೋಗಿದೆ ದುಡ್ಡು ಕೊಡಿ ಅನ್ನೋ ಮಟ್ಟಕ್ಕೆ ಬಂದವನಂದ್ರೆ ಅವರ ಮನಸ್ಥಿತಿ ಆಗಿದೆ ಅಂತ ಅರ್ಥ ಮಾಡ್ಕೋಬೇಕು ನಾವೆಲ್ಲ ಸೇರಿ.
ಬಿಜೆಪಿಯವರು ನಾವೆಲ್ಲ ಗಲಾಟೆ ಮಾಡಿ, ನಮ್ಮ ಪಕ್ಷದವರು ಗಲಾಟೆ ಮಾಡಿದ್ಮೇಲೆ ಸ್ಟೇಟ್ಮೆಂಟ್ ಕೊಡ್ತಾರೆ, ನಾನು ಹಿಂದುಳಿದ ವರ್ಗದ, ಅದಕ್ಕೋಸ್ಕರ ನನ್ನ ಮೇಲೆ ಅಟ್ಯಾಕ್ ಮಾಡ್ತಾವ್ರೆ ಅಂತ. ಜಾತಿಯ ಶೆಲ್ಟರ್ ತಗೊಳಕ್ ಹೋಗ್ತಾ ಇದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಮುಖ್ಯಮಂತ್ರಿ ಸ್ಥಾನ ಈ ಜಾತಿ ಆ ಜಾತಿಗೆ ಸೀಮಿತ, ಯಾವುದು ರಿಸರ್ವೇಶನ್ ಇಲ್ಲ ಇಲ್ಲಿ. ಮೆಜಾರಿಟಿ ಶಾಸಕರು ಯಾರು ಹೇಳ್ತಾರೋ ಅವ್ರು ಮುಖ್ಯಮಂತ್ರಿ ಆಗ್ತಾರೆ. ಈ ಜಾತಿಯ ಶೆಲ್ಟರ್ ಯಾವಾಗ ತಗೊಂಡ್ರೋ ಆವಾಗಲೇ ನನಗನ್ನಿಸ್ತು ಮುಖ್ಯಮಂತ್ರಿಗಳು ಕಂಗೆಟ್ಟಿದ್ದಾರೆ, ಟೆನ್ಷನ್ ಆಗಿದ್ದಾರೆ. ಅಂದ್ರೆ ಅರ್ಧ ಭಾಗ ತಪ್ಪು ಮಾಡಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ ಮೂಡ ಹಗರಣದಲ್ಲಿ. ಅವರೇ ಹೇಳಿದ್ರು ಮನೆ ಗಬ್ಬೆದ್ದೋಗಿದೆ ಮೂಡ ಅಂತ. ಗಬ್ಬೆದ್ದೋಗಿದ್ದಾಗ ನೀವೇ ಮುಖ್ಯಮಂತ್ರಿಗಳು, ನೀವೇ ಉಪಮುಖ್ಯಮಂತ್ರಿಗಳು, ನೀವೇ ಉಸ್ತುವಾರಿ ಮಂತ್ರಿಗಳು, ನೀವೇ ಮೈಸೂರು ಜಿಲ್ಲೆಯ ಶಾಸಕರು, ನೀವೇ ಮೂಡ ಸದಸ್ಯರು. ನೀವು ಎಮ್ ಎಲ್ ಎ ಆದಾಗಿನಿಂದ ಯಾಕೆ ರಿಪೇರಿ ಮಾಡಕ್ ಹೋಗಿಲ್ಲ? ಅದನ್ನ ಕೇಳ್ಬೇಕೆ ಬೇಡವಾ? ಇವತ್ತು ನಿಮ್ಮ ಪತ್ನಿಯ ಹೆಸರಿಗೆ ದಾನ ಕೊಟ್ಟ ನಿಮ್ಮ ಭಾವಮೈದ ಎಲ್ಲಾದ್ರೂ ಉಂಟಾ ಇದು? ಅಪ್ಪನ ಆಸ್ತಿ ಅಪ್ಪನ ಆಸ್ತಿ ಮಕ್ಕಳಿಗೆ ಭಾಗ ಮಾಡಿಕೊಡ್ತಾರೆ. ಯಾರು ದಾನ ಕೊಡೋದು ಯಾರಿಗೆ? ಇದ್ರಲ್ಲಿ ಇನ್ವೆಸ್ಟ್ಮೆಂಟ್ ಯಾರು? ಮಲ್ಲಿಕಾರ್ಜುನ ಸ್ವಾಮಿಗೆ ಜಮೀನು ಕೊಡಿಸಿದ್ದು ಯಾರು ಅಂತ ತನಿಖೆ ಆಗ್ಬೇಕು. ಇಲ್ಲ ನೀವೇ ಕೊಡಿಸಿದ್ರೆ ಅವ್ರ ಜಮೀನು, ನೀವು ಅವ್ರು ಕೊಡಿಸಿ ಅವ್ರ ಮುಖಾಂತರ ನಿಮ್ಮ ಮನೆಯವರು ಬರ್ಸ್ಕೊಂಡ್ರು, ಇವೆಲ್ಲ ತನಿಖೆ ಆಗ್ಬೇಕಲ್ಲ. ಹಾಗಾಗಿ ಮೂಡ ಹಗರಣ ಐದು ಸಾವಿರ ಕೋಟಿ ರೂಗಳ ಹಗರಣ. ಇದು ಬೆಂಗಳೂರಿನ ಬದಲಿ ಸೈಟ್ಗಳ ಹಗರಣಕ್ಕಿಂತ ಜಾಸ್ತಿ ಹಗರಣ ಇದು, ಬದಲಿ ಸೈಟ್. ಹಾಗಾಗಿ ಎರಡೂ ಹಗರಣಗಳನ್ನ ಸಿ ಬಿ ಐಗೆ ಒಪ್ಪಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಭಾರತೀಯ ಜನತಾ ಪಾರ್ಟಿಯವರು ನಾವು ಸ್ಟ್ರೈಕ್ ಮಾಡಕ್ಕೆ ಹೋದ್ರೆ ನಮ್ಮನ್ನು ದಬಾಯಿಸ್ತೀರಿ, ನಮ್ಮ ಧ್ವನಿ ಅಡಗಿಸ್ತೀರಿ, ಅರೆಸ್ಟ್ ಮಾಡ್ತೀರಿ. ಹೋರಾಟಕ್ಕೆ ನೀವು ಸಮಾಜವಾದದಿಂದ ಬಂದವರು, ಜನತಾ ಪಕ್ಷದ ಮುಖಂಡರಾಗಿದ್ದವರು, ನಿಮ್ಮ ಬದುಕು ಕಟ್ಕೊಂಡಿದ್ದೇ ಹೋರಾಟದಿಂದ ನೀವು ಕಾಂಗ್ರೆಸ್ ವಿರುದ್ಧ. ಇವತ್ತು ನಮ್ಮ ಧ್ವನಿಯನ್ನು ಅಡಗಿಸಿ ನಮ್ಮನ್ನು ಅರೆಸ್ಟ್ ಮಾಡಿ ನಮ್ಮ ಒಂದು ಪ್ರತಿಭಟನೆ ಹತ್ತಿಗೆ ಬಂದ್ರೆ ನಿಮಗೆ ಉಳಿಗಾಲ ಇಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದೇನೆ. ದಯವಿಟ್ಟು ಗೌರವವಾಗಿ ರಾಜೀನಾಮೆ ಕೊಡಿ. ಯಾವ ರೀತಿ ಸೀತೆ ಅಗ್ನಿ ಪರೀಕ್ಷೆಯಲ್ಲಿ ಆಚೆ ಬಂದರು ಆ ರೀತಿ ಆಚೆ ಬನ್ನಿ, ಅಲ್ಲಿ ತನಕ ರಾಜೀನಾಮೆ ಕೊಡಬೇಕು. ಇಡೀ ಎರಡು ಪ್ರಕರಣಗಳನ್ನ ಇದಕ್ಕೆ ಅದಕ್ಕೆ ಸಿ ಬಿ ಐಗೆ ಕೊಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಲೋಕಾಯುಕ್ತವನ್ನ ಸಾಯಿಸಿದ್ದು ಸಿದ್ದರಾಮಯ್ಯನವರೇ, ಲೋಕಾಯುಕ್ತವನ್ನ ಸಾಯಿಸಿದ್ದು ಸಿದ್ದರಾಮಯ್ಯನವರೇ. ದಯವಿಟ್ಟು ಕೇಳಿ, ಸಿದ್ದರಾಮಯ್ಯನವರು ಹದಿಮೂರನೇ ಇಸ್ವಿಯಲ್ಲಿ ಮುಖ್ಯಮಂತ್ರಿ ಆದಾಗ ಲೋಕಾಯುಕ್ತವನ್ನು ಸಾಯಿಸಿ ಎ ಸಿ ಬಿ ಅನ್ನು ಮಾಡಿದರು.
ಆ ಎ ಸಿ ಬಿ ಹೆಂಗೆ ಅಂದ್ರೆ, ನನ್ಗೆ ಯಾರ್ಯಾರು ಆಗಲ್ವೋ ರಾಜಕಾರಣದಲ್ಲಿ ಅವ್ರ ಒಂದು ಕೇಸ್ ಹಾಕ್ಸೋದು, ಅವನೊಳಗೆ ಹಾಕ್ಸೋದು, ಅಷ್ಟೇ ಎ ಸಿ ಬಿ ಕೆಲಸ. ಅದನ್ನ ಹೈಕೋರ್ಟ್ ಚೀಮಾರಿ ಹಾಕ್ತು. ಇದೇ ಇವತ್ತು ಉಪಲೋಕಾಯುಕ್ತ ವೀರಪ್ಪನವರು ಜಡ್ಜ್ಮೆಂಟ್ ಬರೆದ್ರು, ಎ ಸಿ ಬಿ ಸರಿಲ್ಲ, ಕಿತ್ತಾಕ್ಬೇಕು ಅಂತ ಹೇಳಿ. ಆಮೇಲೆ ಅವ್ರು ಬರೆದ ಮೇಲೆ ಲೋಕಾಯುಕ್ತ ಅವರು ಇದು ಮಾಡಿದ್ರು. ಲೋಕಾಯುಕ್ತ ಗಟ್ಟಿಯಾಗಿ ಇದ್ದಿದ್ರೆ ಸಿದ್ದರಾಮಯ್ಯನವರ ಮುಖ್ಯ ಮುಖ್ಯಮಂತ್ರಿ ಆದಿಯಾಗಿ ಅವರ ಮಂತ್ರಿಗಳು ಸುಮಾರು ಜನ ಜೈಲಿಗೆ ಹೋಗ್ತಾ ಇದ್ರು. S I T, A C B ruling ಪಾರ್ಟಿಗಳ, ruling ಸರ್ಕಾರಗಳ ಕೈಗೊಂಬೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.